ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತು ನಾನು Saudi Arabia ದಲ್ಲಿ drivers jobs ಬಗ್ಗೆ ಹೇಳ್ಬೇಕು ಅಂದ್ಕೊಂಡಿದ್ದೀನಿ. ಬರೀ Saudi Arabia ದಲ್ಲಿ ಅಷ್ಟೇ ಅಲ್ಲ, GCC around Gulf countries ಎಲ್ಲ ಕಡೆ, ಕುವೈತ್, ಕತಾರ್, ಒಮನ್, ಹಾಗೆ ದುಬೈ, ಬಹರೇನ್ ಎಲ್ಲ ಕಡೆ ಡ್ರೈವರ್ಸ್ ಜಾಬ್ ವೇಕೆನ್ಸೀಸು ತುಂಬ ಇರುತ್ತೆ. ಹಾಗೆ ಸ್ಯಾಲ್ರಿ ಕೂಡ ತುಂಬ ಇರುತ್ತೆ. ಮಿನಿಮಮ್ 30,000ದಿಂದ ಸ್ಟಾರ್ಟ್ ಆಗಿಬಿಟ್ಟು 1 ಲಕ್ಷ, 1,10,000, 20,000ವರೆಗೂ ತಗೋತಾರೆ. ಹೇಗೆ ಅಂತ ಹೇಳಿದ್ರೆ over time, including over time. Duty hours ಬಂದ್ಬಿಟ್ಟು ಇಲ್ಲಿ 8 ಅವರ್ಸ್ ಡ್ಯೂಟಿ ಇರುತ್ತೆ. ಅದರಲ್ಲಿ ನೀವು ಇನ್ನೂ 2 ಅವರ್, 3 ಅವರು ಇಲ್ಲ 4 ಅವರ್ ಮಿನಿಮಮ್ ಎಲ್ಲ ಎಕ್ಸ್ಟ್ರಾ ಅವರ್ಸ್ ಸಿಕ್ಕೇ ಸಿಗುತ್ತೆ. ಆ ಥರ ಎಲ್ಲ ಲೆಕ್ಕ ಹಾಕಿದ್ರೆ 80,000, 90,000 ಎಲ್ಲ ಅರ್ನ್ ಮಾಡೋರಿದ್ದಾರೆ. ಒಂಥರ ಒಳ್ಳೆ ಕೆಲಸ ಕೂಡ, ಅದಕ್ಕೆ ತಕ್ಕನಾಗಿ ಸ್ಯಾಲ್ರಿ ಕೂಡ ಇಲ್ಲಿದೆ. ಅದ್ರ ಬಗ್ಗೆ ನಾನು ಹೇಳ್ಬೇಕು ಅಂದ್ಕೊಂಡಿದ್ದೀನಿ. ಡ್ರೈವರ್ಸ್ ಜಾಬ್ಸಲ್ಲಿ ನಿಮಗೆ ಫುಡ್ ಮತ್ತು ಅಕಾಮಿಡೇಷನ್ ಎರಡು ಅವರೇ ಕೊಡ್ತಾರೆ. ಹಾಗಾಗಿ ನಿಮಗೆ ಸ್ಯಾಲ್ರಿ ಫುಲ್ ಮಿಕ್ಕುತ್ತೆ. ಇನ್ನು ಮಿಕ್ಕಿದ್ದು ನಿಮ್ಮ ಖರ್ಚು ಏನಾದರೂ ಇದ್ದರೆ ನಿಮ್ಮ ಖರ್ಚಿರುತ್ತೆ ಅಷ್ಟೇ. 10ರಿಂದ 5,000 ಈ ಥರ ಖರ್ಚು ಬರುತ್ತೆ. ಮೊಬೈಲು ಮತ್ತು ಫುಡ್ಡು, ಏನಾದರೂ ಔಟ್ಸೈಡು ಬಟ್ಟೆ ಈ ಥರ. ಅಷ್ಟು ಬಿಟ್ಟರೆ ಇನ್ನೆಲ್ಲ ಮಿಕ್ಕಿದ್ದೆಲ್ಲ ಸೇವಿಂಗ್ಸಲ್ಲೇ ಇರುತ್ತೆ ಆಲ್ಮೋಸ್ಟ್ ಆಲು. ಇದೊಂದು ಬೆನಿಫಿಟ್ ಇಲ್ಲಿ ಸೌದಿಲಿ. ಆದರೆ ಹಾಗೆ ಡಿಸ್ಅಡ್ವಾಂಟೇಜ್ ಕೂಡ ಹೇಳ್ಬೇಕಾಗತ್ತೆ. ಬರೀ ಬೆನಿಫಿಟ್ ಅಷ್ಟೇ ಹೇಳೋದಿಲ್ಲ. ಡಿಸ್ಅಡ್ವಾಂಟೇಜ್ ಏನಂತ ಹೇಳಿದ್ರೆ ನಿಮಗೆ ಫೈನು. ನೀವೇನಾದರೂ ಟ್ರಾಫಿಕ್ ರೂಲ್ಸ್ ಏನಾದರೂ ಬ್ರೇಕ್ ಮಾಡಿದ್ರೆ ಅಷ್ಟೇ ಫೈನ್ ಕೂಡ ನಿಮ್ಗೆ ಬೀಳುತ್ತೆ. ನಿಮ್ಗೆ ಬರೋ ಸ್ಯಾಲ್ರಿಗಿಂತ ಜಾಸ್ತಿನೂ ಫೈನ್ ಕೂಡ ಬೀಳ್ಬೋದು. ಅಷ್ಟರ ಮಟ್ಟಿಗೆ ಫೈನ್ಸ್ ಜಾಸ್ತಿ ಇದೆ ಇಲ್ಲಿ. ಮಿನಿಮಮ್ 5,000, 10,000 ಇಂದ ಸ್ಟಾರ್ಟ್ ಆಗಿದ್ದು 20,000, 30,000ವರೆಗೂ ಕೂಡ ಫೈನ್ ಬೀಳುತ್ತೆ. ಅಷ್ಟೊಂದು ಫೈನ್ಸ್ ಇಲ್ಲಿ ತುಂಬ ರೂಲ್ಸು ಸ್ಟ್ರಿಕ್ಟು. ನೀವು ಜಸ್ಟ್ ಸಿಗ್ನಲ್ ಜಂಪ್ ಮಾಡಿದ್ರೆ ನಿಮಗೆ 10,000 ಎಲ್ಲ ಬೀಳ್ಬೋದು. ಈ ಥರ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ನಿಮಗೆ ಕನ್ಫರ್ಮ್ ಬೇಕಂದರೆ ನೀವು ಗೂಗಲ್ ಚೆಕ್ ಮಾಡ್ಕೋಬೋದು. ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಅಷ್ಟೊಂದು ಟ್ರಾಫಿಕ್ ರೂಲ್ಸ್ದು ಸ್ಟ್ರಿಕ್ಟ್ ಇದೆ. ಅಷ್ಟು ಬಿಟ್ಟರೆ ನೀವೆಲ್ಲ ರೂಲ್ಸ್ ಎಲ್ಲ ಫಾಲೋ ಮಾಡ್ತೀನಿ ಅಂತ ಹೇಳಿದ್ರೆ ನಿಮಗೆ ಒಳ್ಳೆ ಸ್ಯಾಲ್ರಿ ಇರುತ್ತೆ, ನಿಮ್ಗೆ ಒಳ್ಳೆ ಸೇವಿಂಗ್ಸ್ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ನೀವೆಲ್ಲೇ ಕೆಲಸ ಮಾಡಿದ್ರು ಕೂಡ ನಿಮ್ಗೆ ಆಲ್ಮೋಸ್ಟ್ ಆಲ್ ಫುಡ್ ಅಕಾಮಿಡೇಷನ್ನು. ಇದರಲ್ಲಿ ಲೈಸೆನ್ಸ್ ಬಂದ್ಬಿಟ್ಟು ನಿಮಗೆ ಇಂಡಿಯಾಯಿಂದ ಇಂಟರ್ನ್ಯಾಷನಲ್ ಲೈಸೆನ್ಸ್ ಇದ್ದರೆ ಓಕೆ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಇಲ್ಲಿ ಬಂದಮೇಲೆ ಮಾಡಿಸ್ಕೋಬೋದು. ಇಲ್ಲಿ ಬಂದಮೇಲೆ ಏಜೆಂಟ್ ಥ್ರೂ ಬಂದಮೇಲೆ, ಇಲ್ಲ ನಿಮ್ಗೆ ಗೊತ್ತಿರೋರ ಪ್ರಕಾರ ಕೇಳ್ಕೊಂಡು, ಗೊತ್ತಿರೋರ ಹತ್ರ ಕೇಳ್ಕೊಂಡು ಬಂದಮೇಲೆ ಇಲ್ಲಿ ಕೂಡ ಮಾಡಿಸ್ಕೋಬೋದು. ಅದೊಂದು 30,000 ಇಲ್ಲ 40,000ವರೆಗೂ ಆಗ್ಬೋದು. ಅದು ಏಜೆಂಟ್ ಥ್ರೂ, ಇಲ್ಲಿ ಕೂಡ ಏಜೆಂಟ್ ಇರ್ತಾರೆ, ಅವ್ರ ಥ್ರೂ ಹೋದರೆ ನಿಮಗೆ ಒಂದು ವಾರದಲ್ಲಿ ಸಿಗುತ್ತೆ. ಇಲ್ಲ ನೀವೇ ಸ್ವಂತ ಹೋಗ್ತೀನಿ ಅಂದರೆ 15 ಡೇಸ್, 20 ಡೇಸು ಕ್ಲಾಸಲ್ಲಿ ಅಟೆಂಡ್ ಮಾಡಬೇಕು, ನೀವು ಅದೆಲ್ಲ ಪಾಸ್ ಆಗಬೇಕು. ಇದೆಲ್ಲ ತುಂಬ ಪ್ರೊಸೀಜರ್ ಇದೆ. ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಅನ್ಕೋತೀನಿ ಇಂಡಿಯಾದಲ್ಲಿ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಸೇಮ್ ಇಲ್ಲಿ ಕೂಡ ಹಾಗೆ ಇರುತ್ತೆ. ಆದರೆ ಸ್ವಲ್ಪ ಅಮೌಂಟ್ ಏಜೆಂಟ್ ಥ್ರೂ ಹೋಗ್ತೀನಿ ಅಂತ ಹೇಳಿದ್ರೆ ಅಮೌಂಟ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಡಾಕ್ಯುಮೆಂಟೆಲ್ಲ ಏನೇನು ಬೇಕಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಪಾಸ್ಪೋರ್ಟ್ ಬೇಕು, ವ್ಯಾಲಿಡ್ ಪಾಸ್ಪೋರ್ಟ್ ಇರಬೇಕು. ನಿಮ್ಮ ಹತ್ರ ಇಂಡಿಯಾದು ಡ್ರೈವಿಂಗ್ ಲೈಸೆನ್ಸ್ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಇಲ್ಲಿ ಬಂದಾಗ ಹೊಸ್ದಾಗಿ ಮಾಡಿಸ್ಕೊಳಕ್ಕೆ ತುಂಬ ಟೈಮ್ ಆಗುತ್ತೆ. ಇಲ್ಲ ಪಂಜಾಬ್, ಹರಿಯಾಣ ಮತ್ತು ಇನ್ನೂ ಹಲವಾರು ಕಡೆ ನಾನು ಕೇಳಿರೋ ಮಟ್ಟಿಗೆ ಇಂಡಿಯಾದಲ್ಲೇ ಇಂಟರ್ನ್ಯಾಷನಲ್ ಡ್ರೈವಿಂಗ್ದು ಕೂಡ ಮಾಡಿಕೊಡ್ತಾರೆ. ಇಂಟರ್ನ್ಯಾಷನಲ್ ಡ್ರೈವಿಂಗ್ ಮಾಡಿಸ್ಕೊಂಡ್ರೆ, ನೀವು ಡ್ರೈವಿಂಗ್ ಲೈಸೆನ್ಸ್ ಮಾಡಿಸ್ಕೊಂಡ್ರೆ, ನೀವು ಯಾವುದೇ ಪ್ರಪಂಚದ ಯಾವುದೇ ಕಂಟ್ರಿಗೆ ಹೋದರೂ ಕೂಡ ನೀವು ಅದನ್ನ ಅಪ್ಲೈ ಮಾಡ್ಬೋದು. ಅಲ್ಲಿ ಚಿಕ್ಕದೊಂದು ಟೆಸ್ಟ್ ಇರುತ್ತೆ, ಅದನ್ನ ಪಾಸ್ ಆದರೆ ನೀವು ಆರಾಮ್ಸೆ ಅಲ್ಲಿ ಲೈಸೆನ್ಸ್ ತಗೋತೀರಾ. ಇಲ್ಲಿ ಸೌದಿ ಈಗ ಗಲ್ಫ್ ಕಂಟ್ರಿಲಿ ಕೂಡ ಅದೇ ಥರ. ನೀವು ಅಲ್ಲಿಂದ ಲೈಸೆನ್ಸ್ ತಗೊಂಡಾದ್ಮೇಲೆ ಇಲ್ಲಿ ಒಂದು ಮೆಡಿಕಲ್ ಟೆಸ್ಟ್ ಇರುತ್ತೆ ನಿಮಗೆ. ಫಿಸಿಕಲ್ ಫಿಟ್ನೆಸ್ ಟೆಸ್ಟು, I ಟೆಸ್ಟೆಲ್ಲ ಮಾಡ್ತಾರೆ, ಕಿವಿ ಟೆಸ್ಟೆಲ್ಲ ಮಾಡ್ತಾರೆ. ಇದೆಲ್ಲಕ್ಕೆ ಸ್ವಲ್ಪ ಫೀಸ್ ಇರುತ್ತೆ, 5,000 ಇಲ್ಲ 10,000ವರೆಗೂ ಫೀಸ್ ಇರುತ್ತೆ, ಅದೇನು ಜಾಸ್ತಿ ಇರೋದಿಲ್ಲ. ಮತ್ತು ಪ್ರತಿ ವರ್ಷ ರಿನ್ಯೂವಲ್ ಕೂಡ ಇರುತ್ತೆ. ಇದೆಲ್ಲ ಡ್ರೈವಿಂಗ್ ಲೈಸೆನ್ಸಲ್ಲಿ ನೀವು ಮಾಡಿಸ್ಲೇಬೇಕಾಗುತ್ತೆ. ಒಂದು ಸಲ ಮಾಡಿಸಿರ ಅಂದರೆ ಪ್ರತಿ ವರ್ಷ ಇಲ್ಲ 6 ತಿಂಗಳಿಗೆ ಒಂದು ಸಲ ರಿನ್ಯೂವಲ್ ಎಲ್ಲ ಇರುತ್ತೆ, ಅದೆಲ್ಲ ಮಾಡಿಸ್ಬೇಕಾಗುತ್ತೆ ನೀವು. ಈ ಡ್ರೈವಿಂಗ್ ಜಾಬ್ಸಲ್ಲಿ ಹಲವಾರು ಥರ ಇದೆ. ಅದರಲ್ಲಿ ಕೆಲವು ಬಂದು car ಡ್ರೈವಿಂಗು, ಇನ್ನು ಬಂದರೆ ಹೆವಿ ಟ್ರಕ್ ಡ್ರೈವರ್ಸು, ಮತ್ತು JCB crane operator, ಮತ್ತು ಡ್ರಮ್ ಟ್ರಕ್ ಆಪ್ರೇಟರ್ಸು, ಈ ಟ್ಯಾಂಕರ್ ಆಪ್ರೇಟ್ರು, ಟ್ಯಾಂಕರ್ ಡ್ರೈವರ್ಸು, ಇನ್ನೂ ಸುಮಾರು ಥರದ್ದು ನಿಮಗೆಲ್ಲ ಗೊತ್ತಿರುತ್ತೆ. ಇದು ಫೋರ್ಕ್ ಲಿಫ್ಟ್ ಆಪ್ರೇಟರ್ ಬೇರೆ ಇರುತ್ತೆ. ನಿಮ್ಮ ಕೆಲಸಕ್ಕೆ ತಕ್ಕನಾಗಿ ಬೇರೆ ಬೇರೆ ಥರದಲ್ಲಿ ಸ್ಯಾಲ್ರಿ ಇರುತ್ತೆ. ನೀವು ಸಿವಿಲ್ ವರ್ಕಲ್ಲಿ ಅಂದರೆ ಈ ಟ್ರಕ್ ಡ್ರೈವರ್ ಆಗಿ, ಇಲ್ಲ ಕ್ರೇನ್ ವರ್ಕರ್ ಆಗಿ, ಮತ್ತು ಈ JCB operator ಆಗಿ, ಫೋರ್ಕ್ ಲಿಫ್ಟ್ ಆಪ್ರೇಟರ್ ಆಗಿ ಏನಾದರೂ ಬರ್ತೀರಾ ಅಂತ ಹೇಳಿದ್ರೆ ಇದರಲ್ಲಿ ಸ್ವಲ್ಪ ಸ್ಯಾಲ್ರಿ ಚೆನ್ನಾಗಿರುತ್ತೆ. ಈ car ಡ್ರೈವಿಂಗಲ್ಲಿ ಮೂರು ಥರ ಇರುತ್ತೆ. car ಡ್ರೈವಿಂಗಲ್ಲಿ ನೀವು ಟ್ಯಾಕ್ಸಿ ಡ್ರೈವರ್ ಆಗಿ ಬರ್ಬೋದು, ಇಲ್ಲಾಂದರೆ ಮನೆ ಡ್ರೈವರ್ ಆಗಿ ಬರ್ಬೋದು, ಇಲ್ಲ ಅಂತ ಹೇಳಿದ್ರೆ ನೀವು ಕಂಪ್ನೀಲಿ ಯಾವುದಾದ್ರೂ ಒಂದು ಕಂಪ್ನೀಲಿ ಡ್ರೈವರ್ ಕೆಲಸಕ್ಕೆ ಸೇರಿಕೊಂಡ್ರೆ ಅದರಲ್ಲಿ ಇಷ್ಟು ಅಂತ ನಿಮಗೆ ಸ್ಯಾಲ್ರಿ ಫಿಕ್ಸ್ ಆಗಿರುತ್ತೆ, ಮತ್ತು ಓವರ್ ಟೈಮ್ ಎಲ್ಲ ಬರ್ತಾ ಇರುತ್ತೆ. ಈ ಥರ ಮೂರು ಥರ ಇದೆ. ಮೊದಲನೇದಾಗಿ ಕ್ಲಿಯರಾಗಿ ಹೇಳ್ಬೇಕಂತ ಹೇಳಿದ್ರೆ ಮನೆ ಡ್ರೈವಿಂಗ್ ಕೆಲಸ. ಮನೆ ಡ್ರೈವಿಂಗ್ ಕೆಲಸದಲ್ಲಿ ನಿಮಗೆ ಸ್ಟಾರ್ಟ್ ಆಗೋದು ಕೆಲಸ ಮಕ್ಕಳನ್ನ ಸ್ಕೂಲಿಗೆ ಬಿಡೋದು, ಇಲ್ಲ ಅವ್ರನ್ನ ಅಂದರೆ ನಿಮ್ಮ ಓನರ್ನ ಒಂದು ಕೆಲಸದಿಂದ ಒಂದು ಕಡೆಯಿಂದ ಕರ್ಕೊಂಡು ಹೋಗೋದು, ಪಿಕಪ್ಪು ಡ್ರಾಪು, ಇದೆಲ್ಲ ನಿಮ್ಗೆ ಗೊತ್ತಿರುತ್ತೆ ಅನಿಸುತ್ತೆ ಆಲ್ರೆಡಿ. ಇದು ಸಿಟಿ ಒಳಗಡೆ ಅಷ್ಟೇ ಇರುತ್ತೆ ಆಲ್ಮೋಸ್ಟ್ ಆಲು. ಇಲ್ಲ ಅಂದರೆ ಮ್ಯಾಕ್ಸಿಮಮ್ ಅಂದರೆ ಟ್ರಿಪ್ಪು, ಇಲ್ಲ ಔಟ್ಸೈಡ್ ಎಲ್ಲಾದರೂ ಹೋಗೋದು, ಈ ಥರ ಇರುತ್ತೆ. ಒಂದಿನ ಕೆಲಸ ಇರ್ಬೋದು, ಒಂದಿನ ಕೆಲಸ ಇಲ್ಲದೇ ಇರ್ಬೋದು. ಇದ್ರ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಅನಿಸುತ್ತೆ. ಯಾಕಂದರೆ ನಮ್ಮ ಇಂಡ್ಯಾದಲ್ಲಿ ಹೇಗೆ ನಮ್ಮ car ಓನರ್ ಹೇಗೆ ನಮಗೆ ಕೆಲಸ ಹೇಳ್ತಾರೋ ಅದೇ ಥರ ಇಲ್ಲಿ ಕೂಡ ಇರುತ್ತೆ. ಇನ್ನು ಟೈಪ್ 2 ಬಂದುಬಿಟ್ಟು ಒಬ್ಬರು ಕಡೆಗಡೆ ಕೆಲಸ ಮಾಡೋದು, ಅಂದರೆ ಒಂದು ಕಂಪ್ನೀಲಿ ಕೆಲಸ ಮಾಡೋದು. ಒಂದು ಕಂಪ್ನೀಲಿ ಕೆಲಸ ಯಾವ ಥರ ಮಾಡೋದು ಅಂತ ಹೇಳಿದ್ರೆ, ಒಬ್ರದ್ದು ವೆಹಿಕಲ್ಸ್ ಇರುತ್ತೆ, ಅಂದರೆ 100 ವೆಹಿಕಲ್ಸು ಇಲ್ಲ 100-200 ವೆಹಿಕಲ್ಸ್ ಎಲ್ಲ ಇರುತ್ತೆ, 50 ವೆಹಿಕಲ್ ಇರುತ್ತೆ. ಇಲ್ಲಿ ಪ್ರಾಜೆಕ್ಟ್ಗೆಲ್ಲ ಬಿಟ್ಟಿರ್ತಾರೆ ಅವ್ರದ್ದು ವೆಹಿಕಲ್ಲು. ಇಲ್ಲಿ ನಾವು ನಮ್ಮ ಪ್ರಾಜೆಕ್ಟಲ್ಲಿ ಅದೇ ಥರನೇ ವೆಹಿಕಲ್ಸ್ ಎಲ್ಲ ಬೇರೆಯವ್ರದ್ದು ಕಾಂಟ್ರಾಕ್ಟಲ್ಲಿ ತಗೋತಾರೆ. ಇಲ್ಲಿ ಸ್ವಂತ ಪ್ರಾಜೆಕ್ಟ್ ಅವರು ಯಾವುದು ವೆಹಿಕಲ್ ತಗೊಳೋದಿಲ್ಲ. ಬೇರೆ ಓನರ್ಸ್ಗೆಲ್ಲ ಚಿಕ್ಕ ಚಿಕ್ಕದಾಗಿ ಬೇರೆ ಬೇರೆ ಡಿವೈಡ್ ಆಗ್ತಾ ಹೋಗುತ್ತೆ. ಈ ನೀವು BBMP ಗಾಡಿ ಎಲ್ಲ ನೋಡಿರ್ತೀರ, ಆ ಥರ ಕ್ರೇನ್ ಆಪ್ರೇಟರ್ಸ್ ಬೇರೆ ಇರುತ್ತೆ. ಎಕ್ಸಾಂಪಲ್ ನಿಮಗೆ ಮಂಗಳೂರು ಅವ್ರದ್ದು ಎಕ್ಸ್ಪರ್ಟೀಸ್ ಅಂತ ಒಂದು ಕಂಪ್ನಿ ಇದೆ, ದೊಡ್ಡ ಕಂಪ್ನಿ. ನಮ್ಮ Saudi Arabia ದಲ್ಲಿ ಕನ್ನಡದವ್ರ ಕಂಪ್ನಿ ಅಂದರೆ ಅದು ಎಕ್ಸ್ಪರ್ಟೈಸ್ ಅಂತ ನಿಮಗೆ ಗೊತ್ತಿರುತ್ತೆ ಅನ್ಕೋತೀನಿ ಇದ್ರ ಬಗ್ಗೆ.
ಅದೇ ಥರ ಬೇರೆ ಬೇರೆ ಕಂಪ್ನೀಸ್ ಇರುತ್ತೆ, ಅವ್ರ ಅಂಡರ್ಲಿ ನೀವು ಕೆಲಸ ಮಾಡಬೇಕಾಗುತ್ತೆ. ಅದರಲ್ಲಿ ನಿಮಗೆ ಇಷ್ಟು 8 ಅವರ್ಸ್ ಡ್ಯೂಟಿ ಇರುತ್ತೆ, ಮತ್ತು ಓವರ್ ಟೈಮೆಲ್ಲ ಸಿಗುತ್ತೆ. ಪರ್ ಟ್ರಿಪ್ಗೆ ಇಷ್ಟು ಅಂತೆಲ್ಲ ಇರುತ್ತೆ. ಪೆಟ್ರೋಲ್ ಟ್ಯಾಂಕರು ಹಾಗೆ ವಾಟರ್ ಟ್ಯಾಂಕರು, ವಾಟರ್ ಟ್ಯಾಂಕರ್ದಂತೂ ಇಲ್ಲಿ ಸುಮಾರು ವೇಕೆನ್ಸೀಸ್ ಇರುತ್ತೆ. ಯಾಕಂದರೆ ಇಲ್ಲಿ ವಾಟರ್ ಸಪ್ಲೈ ಒಂದು ದೊಡ್ಡ ಕೆಲಸ ಅಲ್ವಾ, ಹಾಗಾಗಿ ವಾಟರ್ ಟ್ಯಾಂಕರ್ದು ತುಂಬ ಕೆಲಸ ಇರುತ್ತೆ. ಹಾಗೆ ಪೆಟ್ರೋಲ್ ಟ್ಯಾಂಕರು, ಇನ್ನು ಟ್ರಕ್ಸು, ನೀವೆಲ್ಲ ನೋಡಿರ್ತೀರ ದೊಡ್ಡ ದೊಡ್ಡ ಟ್ರಕ್ಸ್ ಎಲ್ಲ, ಈ ವೆಹಿಕಲ್ ಶಿಫ್ಟಿಂಗ್ ಟ್ರಕ್ಸು ಈ ಥರದ್ದು, ಇವ್ರದ್ದೆಲ್ಲ ಕಂಪ್ನಿ ಅಂಡ್ರಲ್ಲಿ ಬರುತ್ತೆ. ಆದರೆ ಇದರಲ್ಲಿ ಸ್ಯಾಲ್ರಿ ಎಷ್ಟು ಚೆನ್ನಾಗಿರುತ್ತೋ ಅಷ್ಟೇ ಡಿಸ್ಅಡ್ವಾಂಟೇಜ್ ಕೂಡ ಇರುತ್ತೆ. ಅದೇನು ದೊಡ್ಡ ಇದು ಪ್ರಾಬ್ಲಮ್ ಅಲ್ಲ, ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ನೀವು ಯಾವ ಥರ ಸೇವ್ ಮಾಡ್ಕೊತೀರಾ ಅಂತ. ಏನಪ್ಪ ಪ್ರಾಬ್ಲಮ್ಮು ಅಂತ ಹೇಳಿದ್ರೆ ನಿಮಗೆ ಟ್ರಾಫಿಕ್ ರೂಲ್ಸಿಂದ ಬಚಾವಾಗೋದು. ನೀವೇನಾದರೂ ಸಿಟಿಯಿಂದ ಹೊರಗಡೆ ಇದ್ದೀವಿ, ನಾವು ಹೇಗೆ ಬೇಕಾದರೂ ಓಡಿಸ್ಬೋದು, ಯಾರು ಕೇಳೋದಿಲ್ಲ ಅಂತ, ಅಲ್ಲಿ ಏನು ಕ್ಯಾಮ್ರಾ ಇರೋದಿಲ್ಲ ಅಂತ ತಿಳ್ಕೊಬೋದು. ಆ ಥರ ಇರೋದಿಲ್ಲ. ನಿಮ್ಮ ಓನರ್ ಏನು ಮಾಡಿರ್ತಾರೆ ಅಂದರೆ ಪ್ರತಿ ಗಾಡಿಗೂ GPS fix ಮಾಡಿರ್ತಾರೆ. ಇದು ನಾನು ಕಥೆನ ಹೇಳ್ತಿಲ್ಲ, ನಮ್ಮ ಜೊತೆ ಕೆಲಸ ಮಾಡ್ತಾರಲ್ಲ ಅವರೆಲ್ಲ ಹೇಳಿದ್ದು ಅದು ನನ್ನ ಎಕ್ಸ್ಪೀರಿಯೆನ್ಸು. GPS fix ಮಾಡಿರ್ತಾರೆ. ಇದರಲ್ಲಿ ನೀವು ಸ್ಪೀಡ್ ಲಿಮಿಟ್ನ ಕ್ರಾಸ್ ಮಾಡಿದ್ರೆ ನಿಮಗೆ ಫೈನ್ ಬೀಳುತ್ತೆ. ಅದನ್ನು ನೀವು ಓನರೇ ಹಾಕ್ತಾರೆ, ಗೌರ್ಮೆಂಟೇ ಹಾಕಬೇಕು, ಟ್ರಾಫಿಕ್ ಪೊಲೀಸೇ ಹಾಕ್ಬೇಕಂತಿಲ್ಲ. ಯಾವಾಗ ನೀವು ಸ್ಪೀಡ್ ಲಿಮಿಟ್ನ ಕ್ರಾಸ್ ಮಾಡ್ತೀರಾ, ಇಮಿಡಿಯೇಟಾಗಿ ನಿಮ್ಮ ಓನರು ನಿಮಗೆ ಮೆಸೇಜ್ ಕಳಿಸ್ತಾರೆ. ಕೇರಳದವರು ನಮ್ಮ ಪಕ್ಕದಲ್ಲೊಬ್ಬರು ಇದ್ದರು, ಅವ್ರಿಗೆ ವಾಟ್ಸಪ್ಪಲ್ಲಿ ಇಮಿಡಿಯೇಟಾಗಿ ಗ್ರೂಪ್ ಇರುತ್ತೆ, ವಾಟ್ಸಪ್ ಗ್ರೂಪ್ ಎಲ್ಲ ಇರುತ್ತಲ್ಲ ಡ್ರೈವರ್ಸ್ ಗ್ರೂಪು, ಅದರಲ್ಲಿ ಇವತ್ತು ಇಷ್ಟು ಜನಕ್ಕೆ ಇಷ್ಟು ಫೈನ್ ಬಿತ್ತು ಈ ಥರ ಎಲ್ಲ ಪಾಪ ಶೇರ್ ಮಾಡ್ಕೊತಾ ಇದ್ರು. ಬಂದಿರೋ ಸ್ಯಾಲ್ರಿ 50 ರಿಯಾಲು ಇಲ್ಲ 100 ರಿಯಾಲು ಅಂತ ಹೇಳಿದ್ರೆ 1000 ಇಲ್ಲ 2000 ಈ ಥರ ಫೈನ್ ಬೀಳುತ್ತೆ ನಿಮಗೆ. ಯಾಕೆ ಅಂತ ಹೇಳಿದ್ರೆ ಟ್ರಾಫಿಕ್ ರೂಲ್ಸ್ನ ಬ್ರೇಕ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಓನರ್ ಈ ಥರ ಕಂಟ್ರೋಲ್ ಮಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಹೊರಗಡೆ ಸಿಟಿಲೂ ಇದೇ ಥರ ರೈಡ್ ಮಾಡ್ತಾರಲ್ವ, ಸಿಟಿಲೂ ಹೇಗೆ ಬೇಕಂಗೆಲ್ಲ ಓಡಿಸೋದು, ಇಮಿಡಿಯೇಟ್ ಕಂಪ್ಲೇಂಟ್ ಮಾಡ್ತಾರೆ. ಇಲ್ಲಿ ನಿಮ್ಮದು ಬರೀ ಗಾಡಿ ನಂಬರ್ ಸಿಕ್ಕರೆ ಸಾಕು, ನಿಮಗೆ ಫೈನ್ ಬೀಳುತ್ತೆ. ಡ್ರೈವರ್ ನೀವೇ ಆಗಿರ್ಬೋದು ಇಲ್ಲ ಬೇರೆಯವ್ರು ಆಗಿದ್ರು ಕೂಡ ಟ್ರಾಫಿಕ್ ಫೈನ್ ನಿಮಗೆ ಬೀಳುತ್ತೆ. ಇದೊಂದು ನೀವೇನಾದರೂ ಡ್ರೈವರ್ ಆಗಿ ಬರ್ತೀರಾ ಅಂದರೆ ಬೇರೆ ಕೈಗೆ ಗಾಡಿ ಕೊಡೋದಕ್ಕೂ ಮುಂಚೆ ಸುಮಾರು ಸಲ ಯೋಚನೆ ಮಾಡಬೇಕಾಗತ್ತೆ. ನಿಮ್ಮ ಗಾಡಿ ನಿಮ್ಗೆ ಹ್ಯಾಂಡ್ ಓವರ್ ಕೊಟ್ಟಿದ್ದಾರೆ ನಿಮ್ಮ ಓನರ್ ಅಂತ ಹೇಳಿದ್ರೆ ಅದು ನಿಮ್ಮ ಅಂಡರಲ್ಲಿ ಇರುತ್ತೆ. ಆದರೆ ಅಡ್ವಾಂಟೇಜ್ ಏನಪ್ಪ ಅಂದರೆ ಇದರಲ್ಲಿ ನಿಮಗೆ ಒಂದು 40,000 ಸ್ಯಾಲ್ರಿ ಇದ್ದರೆ ಒಂದು 40,000 ಎಕ್ಸ್ಟ್ರಾನೇ ದುಡ್ಕೋಬೋದು. ಅಂದರೆ ನೀವು ಅರೌಂಡ್ 80,000 90,000ವರೆಗೂ ನೀವು ಅರ್ನಿಂಗ್ ಮಾಡ್ಬೋದು, ಅಷ್ಟೆಲ್ಲ ಇರುತ್ತೆ. ಹೇಗಪ್ಪ ಅಷ್ಟೊಂದು ಅಂತ ಹೇಳಿದ್ರೆ ಓವರ್ ಟೈಮ್ ತುಂಬ ಸಿಗುತ್ತೆ. ಪ್ರಾಜೆಕ್ಟ್ ವರ್ಕ್ಸಲ್ಲಿ ಓವರ್ ಟೈಮ್ ತುಂಬ ಸಿಗುತ್ತೆ. 8 ಅವರ್ ಮಾಡಿದ್ರಾ ಡ್ಯೂಟಿ ಅಂತ ಹೇಳಿದ್ರೆ ಇನ್ನು ಆ ಕಡೆ 4 ಅವರ್ ಮಾಡಿದ್ರೆ ಪಕ್ಕದಲ್ಲಿ 4 ಅವರ್ ಸೇರಿಸಿ ನಿಮ್ಗೆ ಓವರ್ ಟೈಮ್ ಬೀಳುತ್ತೆ. ಅದರಿಂದನೇ ನಿಮಗೆ ತುಂಬ ದುಡ್ಡು, ಸ್ಯಾಲ್ರಿಗಿಂತ ಎಕ್ಸ್ಟ್ರಾ ನಿಮ್ಗೆ ಓವರ್ ಟೈಮಲ್ಲೇ ಬರ್ತಾ ಇರುತ್ತೆ. ಇದು ನಮ್ಮ ಫ್ರೆಂಡ್ಸ್ ಹೇಳಿರೋದು, ನಾನು ಖುದ್ದಾಗಿ ನೋಡಿರೋದು, ನಾನು ಹಿಂಗೆ ಕಟ್ಟುಕತೆ ಹೇಳ್ತಾ ಇಲ್ಲ.
ಹಾಗೆ ಮೂರನೇ ಥರ ಡ್ರೈವಿಂಗ್ ಬಂದುಬಿಟ್ಟು, ನೀವೇನಾದರೂ ಆಜಾದ್ ವೀಸಾದಲ್ಲಿ ಬಂದರೆ, ಅಂದರೆ ನೀವೇ ಸ್ವಂತ ವೀಸಾಗೆ ಪೇ ಮಾಡಿಬಿಟ್ಟು ಬಂದಿರಾ ಅಂತ ಹೇಳಿದ್ರೆ, ಇಲ್ಲಿ ನೀವೇ ಸ್ವಂತ car ತಗೊಂಡು ಲೈಸೆನ್ಸ್ ಕೂಡ ನೀವೇ ಮಾಡಿಸ್ಕೊಂಡು ಇದರಲ್ಲಿ ನೀವು ಟ್ಯಾಕ್ಸಿ ರನ್ ಮಾಡ್ಬೋದು. ಇದೊಂಥರ ಒಳ್ಳೆಯದು ಕೂಡ. ಯಾಕೆ ಅಂತ ಹೇಳಿದ್ರೆ, ಯಾರ ಕೆಳಗಡೆ ನೀವು ಯಾವುದೇ ಕಂಪ್ನಿ ಕೆಳಗಡೆ ಇಲ್ಲ ಯಾವುದೇ ಓನರ್ ಕೆಳಗಡೆ ನೀವು ಕೆಲಸ ಮಾಡೋ ಅಗತ್ಯ ಇರಲ್ಲ. ಇಲ್ಲಿ ಸುಮಾರು ಜನ ಪಾಕಿಸ್ತಾನಿ, ಬಾಂಗ್ಲಾದೇಶಿ, ಹಾಗೆ ನಮ್ಮ ಇಂಡಿಯನ್ಸ್ ಕೂಡ ಹೆಚ್ಚಾಗಿ ಪಾಕಿಸ್ತಾನಿ ಮತ್ತು ನಮ್ಮ ಬಾಂಗ್ಲಾದೇಶಿ ಮಾಡ್ತಾರೆ. ನಮ್ಮ ಇಂಡಿಯನ್ಸು ಸ್ವಲ್ಪ ಕಡಿಮೆ. ಈ ಥರ ಕೆಲಸ ಇವ್ರು ಜಾಸ್ತಿ ಮಾಡ್ತಾರೆ. ಇದರಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಟ್ಯಾಕ್ಸಿ, ಪ್ರೈವೇಟ್ ಟ್ಯಾಕ್ಸಿ ಓಡಿಸ್ತಾರೆ. ಇದರಿಂದ ತುಂಬ ದುಡ್ಡು ಬರುತ್ತೆ ಅವ್ರಿಗೆ. ಒಂದು ಟ್ರಿಪ್ಪಿಗೆ ಏನಿಲ್ಲ ಅಂತಂದರೂ 50ರಿಂದ 100 ರಿಯಲ್. ನಾವೆಲ್ಲ ಓಡಾಡ್ತೀವಲ್ವ, ಸಿಟಿ ಒಳಗಡೆ ಓಡಿಸ್ತಾರೆ, ಇಲ್ಲ ಲಾಂಗ್ ಟ್ರಿಪ್ ಬೇಕಂದ್ರೆ ಲಾಂಗ್ ಟ್ರಿಪ್ ಓಡಿಸ್ತಾರೆ. ಎಕ್ಸಾಂಪಲ್ಗೆ ಮಕ್ಕಾ ಮದೀನಾ ಹೋಗ್ತಾರಲ್ಲ, ಆ ಥರ ಟ್ರಿಪ್ಸ್ ಇಲ್ಲಿ ತುಂಬ ಸಿಗುತ್ತೆ. ಅದರಿಂದ ಒಳ್ಳೆ ದುಡ್ಡು ಕೂಡ ಸಂಪಾದನೆ ಮಾಡ್ತಾರೆ ಅವರು. ಪೆಟ್ರೋಲ್ ಎಲ್ಲ ಚೀಪಾಗಿ ಸಿಗುತ್ತಲ್ಲ. ಆದರೆ ಈ ಆಜಾದ್ ವೀಸಾದಲ್ಲಿ ಬಂದು ನೀವೇ ಸ್ವಂತ ಟ್ಯಾಕ್ಸಿ ಏನಾದರೂ ಓಡಿಸ್ತೀರಾ ಅಂತಂದರೆ, ಇದರಲ್ಲಿ ಡಿಸ್ಅಡ್ವಾಂಟೇಜ್ ಏನಂತ ಹೇಳಿದ್ರೆ, ಫುಡ್ಡು ಮತ್ತು ಅಕಾಮಿಡೇಷನು ಇದೆರಡೂ ಕೂಡ ನಿಮ್ದು ಇರೋದಿಲ್ಲ, ನೀವೇ ಪೇ ಮಾಡಬೇಕಾಗತ್ತೆ, ನಿಮ್ಗೆ ಯಾರು ಕೊಡೋದಿಲ್ಲ. ಇಲ್ಲ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಸೇರಿಕೊಂಡು ಈ ಥರ ರೂಮ್ ಇದೆ ಅವ್ರದ್ದು, ಆ ಫುಡ್ ಅಕಾಮಿಡೇಷನ್ಗೆಲ್ಲ ನಾವು ಅವ್ರ ಮೇಲೆ ಡಿಪೆಂಡ್ ಆಗ್ತೀವಿ, ಇಲ್ಲ ನಾವು ಬರೀ ಔಟ್ಸೈಡ್ ತಿನ್ಕೊಂಡು ಮಾಡ್ತೀವಿ ಅಂತಂದರೆ ಈ ಥರ ಕೂಡ ನೀವು ಟ್ರೈ ಮಾಡ್ಬೋದು. ಆದರೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ರೂಮೆಲ್ಲ ಶೇರ್ ಮಾಡಲಿಕ್ಕೆ ಕಾಸ್ಟ್ಲಿ ಇರುತ್ತೆ. ಇಲ್ಲ ಅಡ್ಜಸ್ಟ್ ಮಾಡ್ಕೊತೀವಿ ಅಂದರೆ ನೀವು ಮಾಡ್ಕೋಬೋದು. ಇದೊಂಥರ ಇದರಲ್ಲಿ ಡಿಸ್ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ರೂಮು ಮತ್ತು ಫುಡ್ ಅಕಾಮಿಡೇಷನ್ನೇ ಇಲ್ಲಿ ತುಂಬ ಕಾಸ್ಟ್ಲಿ ಅಲ್ವಾ, ಹಾಗಾಗಿ 10ರಿಂದ 20 ಸಾವಿರ ರೂಪಾಯಿ ಬರೀ ಇದಕ್ಕೆ ಬರುತ್ತೆ, ಫುಡ್ಡು ಮತ್ತು ಅಕಾಮಿಡೇಷನ್ಗೆ. ಇನ್ನೇನು ಸೇವ್ ಮಾಡ್ಬೋದು ಅನಿಸ್ತದೆ. ಮತ್ತೇನಾದರೂ ಅದರಲ್ಲಿ ಇನ್ ಬಿಟ್ವೀನು ನೀವೇನಾದರೂ ಟ್ರಾಫಿಕ್ ರೂಲ್ಸ್ ಏನಾದರೂ ಬ್ರೇಕ್ ಮಾಡಿದರೆ ಅದು ಕೂಡ ನೀವು ಪೇ ಮಾಡಬೇಕಾಗುತ್ತೆ. ಇದೇ ಡ್ರೈವರ್ಸ್ ಜಾಬ್ಸಲ್ಲಿ ಡಿಸ್ಅಡ್ವಾಂಟೇಜು ಮತ್ತು ರಿಸ್ಕಿ ಫ್ಯಾಕ್ಟರ್ ಏನಪ್ಪ ಅಂತ ಹೇಳಿದ್ರೆ ಆಕ್ಸಿಡೆಂಟ್ಸು. ಆಕ್ಸಿಡೆಂಟ್ಸು ನೀವೇ ಮಾಡಿದ್ರೆ ನೀವೇ ಹೊಣೆಗಾರರು. ಇಲ್ಲ ವೆಹಿಕಲ್ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರೆ ಮಾತ್ರ ವೆಹಿಕಲ್ ಓನರ್ಗೆ ಪ್ರಾಬ್ಲಮ್ಮು. ನೀವೇ ಮಾಡಿದ್ರಿ, ಗೊತ್ತಿದ್ದು ಗೊತ್ತಿದ್ದು ಮಾಡಿದ್ರಿ, ಇಲ್ಲ ಬೈ ಮಿಸ್ಟೇಕಾಗಿ ಆಯಿತು ಅಂತಂದ್ರೂ ಕೂಡ ನೀವೇ ಹೊಣೆ ಆಗ್ತೀರಾ. ಓನರ್ ಇದಕ್ಕೆ ಯಾವುದೇ ರೀತಿಯಾಗಿ ಹೊಣೆ ಆಗೋದಿಲ್ಲ. ಇನ್ನು ಕೆಲವು ಕಡೆ ನಾನು ಒಂದು ಕಡೆ ಕೆಲಸ ಮಾಡಬೇಕಾದ್ರೆ ನೇಪಾಳಿ ಹುಡುಗ ಬ್ರೇಕ್ ಫೇಲ್ ಆಗಿ ಹೋಯ್ತು. ಅದಕ್ಕೆ ಬ್ರೇಕ್ ಪ್ಯಾಡ್ಸ್ ಏನೋ ಹಾಳಾಗಿತ್ತು, ಓನರ್ಗೆ ಹೇಳಿದ್ರು ಕೇಳ್ತಾ ಇರಲಿಲ್ಲ. ಹಾಗಾಗಿ ಅವ್ನು ಹಾಳಾಯಿತು ಅಂತ ಹೇಳಿದ್ರು. ಹಾಗಾಗಿ ಅವ್ನ ಕಂಪ್ಲೇಂಟ್ ಪಾಸ್ ಆಯಿತು, ಅವ್ನು ಬಚಾವಾದ, ಓನರ್ಗೆ ಫೈನ್ ಬಿತ್ತು. ಈ ಥರ ಸುಮಾರು ಸಲ ಹೇಳಿದ್ರು ಕೂಡ ಇದು ಇವ್ರು ಓನರೇ ಸರಿ ಮಾಡಿಸಿಲ್ಲ ಅಂತ ಹೇಳ್ಬಿಟ್ಟು ಓನರ್ಗೆ ಫೈನ್ ಬಿತ್ತು. ಈ ಥರ ಎಲ್ಲ ಆಗುತ್ತೆ. ನೀವೇನಾದರೂ ತಪ್ಪು ಮಾಡಿ ಸಿಕ್ಕಾಕೊಂಡ್ರೆ ನಿಮಗೆ ಫೈನು ಫಿಕ್ಸು, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಓನರ್ ಮೇಲೆ ಇರುತ್ತೆ. ಇದೆಲ್ಲದನ್ನು ನೀವು ನೋಡ್ಕೋಬೇಕಾಗತ್ತೆ ಹುಷಾರಾಗಿ. Saudi Arabia ದಲ್ಲಿ ಡ್ರೈವರ್ಸ್ಗೆ ವೇಕೆನ್ಸೀಸ್ ತುಂಬ ಇರುತ್ತೆ. ಬರೀ ಸೌದಿ ಅಷ್ಟೇ ಅಲ್ಲ, ಅರೌಂಡ್ GCC country ಎಲ್ಲ ಕಡೆನೂ ತುಂಬ ವೇಕೆನ್ಸೀಸ್ ಇರುತ್ತೆ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಕಾಮೆಂಟ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾವಾಗ ವೇಕೆನ್ಸೀಸ್ ಇರುತ್ತೆ ಆವಾಗ ನಾನು ಪೋಸ್ಟ್ ಮಾಡ್ತಾ ಇರ್ತೀನಿ. ಇಲ್ಲ ನಿಮ್ಗೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರೆ ಕಾಂಟ್ಯಾಕ್ಟ್ ಮಾಡಿ ನನ್ನ.
ಹೇಗೆ ಬರೋದು ಮತ್ತು ಏನೇ ಪ್ರೋಸೆಸ್ಸು ಮತ್ತು ಎಷ್ಟಾಗುತ್ತೆ, ಈ ಥರದಕ್ಕೆಲ್ಲ ನಾನು ಡೀಟೇಲಾಗಿ ಹೇಳ್ತೀನಿ. ನಿಮಗೆ ಗೊತ್ತಿರೋ ಯಾರಾದರೂ ಈ ಥರ ದುಬೈ, ಕುವೈತ್, ಕತಾರಲ್ಲಿ ಕೆಲಸ ಮಾಡ್ಬೇಕು ಅಂದ್ಕೊಂಡಿದ್ರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಒತ್ತಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಡೌಟ್ಸ್ ಏನಾದರೆ ಕಾಮೆಂಟ್ ಮಾಡಿ. Thank you, bye bye.